Hi friends, ಎಲ್ರಿಗೂ ನಮಸ್ಕಾರ. Welcome back to Flavours of Karnataka. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ರಾಗಿ ಹಾಲ್ಬಾಯಿ ರೆಸಿಪಿ ಮಾಡ್ಬೇಕಂತಂದ್ರೆ ರಾಗಿನ ರಾತ್ರಿ ಎಲ್ಲ ನೆನೆಸಿ ಅದರಿಂದ ಹಾಲನ್ನ ತೆಗೆದು ಸಾಂಪ್ರದಾಯಿಕವಾಗಿ ರಾಗಿ ಹಾಲ್ಬಾಯಿನ ಮಾಡ್ತಾರೆ. ಬಟ್ ನಾನಿಲ್ಲಿ ತುಂಬಾ ಈಸಿ ಮೆಥಡ್ ಆಗಿ ನಿಮ್ಗೆ ಯಾವಾಗ ಬೇಕೋ ಅವಾಗ ಮಾಡ್ಕೊಂಡು ತಿನ್ಬೋದು, ಆ ರೀತಿ ನಾನಿವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಯಾವ ರೀತಿ ಮಾಡೋದಂತ ನೋಡೋಣ. ಮೊದಲಿಗೆ ಒಂದು ಮಿಕ್ಸರ್ ಜಾರ್ನ ತಗೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ಪಷ್ಟು ರಾಗಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ರಾಗಿನ ಬಳಸೋದ್ಕಿಂತ ರಾಗಿ ಹಿಟ್ಟನ್ನ ಬಳಸಿದ್ರೆ ತುಂಬಾ ಕ್ವಿಕ್ ಆಗಿ ಮಾಡ್ಕೋಬಹುದು. ಬಟ್ ಟೇಸ್ಟ್ ಏನ್ ಅಂತ ಡಿಫ್ರೆನ್ಸ್ ಏನಾಗಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಕಪ್ ರಾಗಿ ಹಿಟ್ಟಿಗೆ ಒಂದು ಕಪ್ ಅಷ್ಟು ತೆಂಗಿನಕಾಯಿನ ತಗೊಂಡಿದ್ದೀನಿ. ನಾನಿಲ್ಲಿ ತುಪ್ಪನ ಜಾಸ್ತಿ ಉಪಯೋಗಿಸ್ತಾ ಇಲ್ಲ, ಹಾಗಾಗಿ ಇದ್ರಲ್ಲಿರೋ ಅಂತ ತೆಂಗಿನಕಾಯಿ ಹಾಲಿನ ಜಿಡ್ನಲ್ಲೇ ತುಂಬಾನೇ ಎಣ್ಣೆ ಅಂಶ ಇರುತ್ತೆ, ಹಾಗಾಗಿ ನಾನು ಅದನ್ನೇ ಉಪಯೋಗಿಸ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಕಪ್ ಅಷ್ಟು ನೀರ್ನ ಸೇರ್ಸ್ಕೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ ಪುಡಿ ಸೇರ್ಸ್ಕೊಂಡು ಈ ರೀತಿಯಾಗಿ ರುಬ್ಕೊಂಡಿದ್ದೀನಿ. ನೋಡಿ, ಇದಕ್ಕೆ ಬಿಡಿಸಿರುವಂತ ಏಲಕ್ಕಿ ಕೂಡ ಸೇರಿಸ್ತಾ ಇದ್ದೀನಿ. ನಾನು ಮತ್ತೆ ಇನ್ನೊಂದು ಕಪ್ ಅಷ್ಟು ನೀರ್ನ ಸೇರ್ಸ್ಕೊಂಡು ಮತ್ತೆ ಒಂದ್ಸಲ ರುಬ್ಕೋತಾ ಇದ್ದೀನಿ. ಸ್ವಲ್ಪ ನುಣ್ಣಗಾಗೋವರೆಗೂ ನಾವು ರುಬ್ಕೋಬೇಕಾಗುತ್ತೆ. ಒಂದು ಕಪ್ಪು ರಾಗಿ ಹಿಟ್ಟಿಗೆ ಒಂದು ಕಪ್ ಅಷ್ಟು ತೆಂಗಿನಕಾಯಿನ ಸೇರಿಸ್ಕೊಂಡಿದ್ದೀನಿ. ಎರಡು ಕಪ್ ಅಷ್ಟು ನೀರ್ ಸೇರಿಸ್ಕೊಂಡು ಇವಾಗ ನಾವು ರಾಗಿ ಹಾಲ್ನ ತೆಕ್ಕೊಳ್ಳೋಣ. ನಾವು ಕಾಯಿ ತುರಿ ಮತ್ತೆ ರಾಗಿ ಏನು ರುಬ್ಕೊಂಡಿದೀವಿ ಅದ್ರಿಂದ ಹಾಲ್ನ ತೆಕ್ಕೋಬೇಕಾಗುತ್ತೆ ಈ ಆ ರಾಗಿ ಹಾಲ್ಬಾಯಿ ರೆಸಿಪಿಗೆ. ನೋಡಿ, ಇವಾಗ ಇದ್ರ ರೀತಿ ತೆಳ್ಳವಾಗಿರುವಂತ ವೇಲ್ ಆಗಿರ್ಬೋದು ಅಥವಾ ಈ ರೀತಿ ಪಂಚೆ ಬಟ್ಟೆ ಯಾವ್ದಾದ್ರು ಕರ್ಚಿಫ್ ಅಷ್ಟೇ, ಅದನ್ನ ಉಪಯೋಗಿಸ್ಕೊಂಡು ಈ ರೀತಿ ನಾವು ರಾಗಿ ಹಾಲ್ನ ತೆಕ್ಕೋಬೇಕಾಗುತ್ತೆ. ನೋಡಿ, ಇವಾಗ ಈ ತರ ಟೈಟ್ ಆಗಿ ಹಿಡ್ಕೊಂಡು ಹಿಂಡ್ಕೊಂತ ಹೋದ್ರೆ ನಮ್ಗೆ ಇದ್ರಲ್ಲಿರೋ ಕಾಯಿ ಹಾಲು ಮತ್ತೆ ರಾಗಿ ಹಾಲು ಎರಡು ಮಿಕ್ಸ್ ಆಗಿ ನಮ್ಗೆ ಬರುತ್ತೆ. ನಾನು ಎರಡ್ ಕಪ್ ನೀರ್ ಹಾಕಿರೋದ್ರಿಂದ ಏನೇ ಇಲ್ಲ ಅಂದ್ರೂ ಒಂದು ಮುಕ್ಕಾಲ್ ಕಪ್ ಅಷ್ಟು ರಾಗಿ ಹಾಲ್ನ ನಾನು ಇವಾಗ ತೆಗ್ದಿಟ್ಕೊಂಡಿದೀನಿ. ಈಗ ಒಂದು ಪ್ಯಾನ್ ಬಿಸಿಗಿಟ್ಟು ಅದನ್ನ ನಾನು ಪ್ಯಾನ್ ನಲ್ಲಿ ಡೈರೆಕ್ಟ್ ಆಗಿ ಸೇರಿಸ್ತಾ ಇದ್ದೀನಿ. ಇದು ಗಂಟೆನ್ ಆಗೋದಿಲ್ಲ. ನೋಡಿ, ಇವಾಗ ಈ ರೀತಿ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದನ್ನ ಲೋ ಫ್ಲೇಮ್ ನಲ್ಲಿ ಇಟ್ಕೊಂಡು ನಿಧಾನವಾಗಿ ಸ್ವಲ್ಪ ಗಟ್ಟಿ ಆಗ್ತಾ ಹೋಗುತ್ತೆ. ನಿಧಾನವಾಗಿ ಈ ರೀತಿ ತಿರ್ಗಿಸ್ಕೊತಾ ಇರ್ಬೇಕು. ನಾವು ಕಾಯಿ ಹಾಲು ಹಾಕಿರೋದ್ರಿಂದ ಟೇಸ್ಟ್ ಅಂತೂ ತುಂಬಾನೇ ಚೆನ್ನಾಗ್ ಬರುತ್ತೆ. ಮತ್ತೆ ತುಪ್ಪ ಆಗಿರ್ಬೋದು, ಎಣ್ಣೆ ಆಗಿರ್ಬೋದು, ಯಾವ್ದು ಜಾಸ್ತಿ ಬೇಕಾಗೋದಿಲ್ಲ. ಈ ಕಾಯಿ ಹಾಲ್ನಲ್ಲಿರೋ ಅಂತ ಎಣ್ಣೆ ಅಂಶನೇ ನಮ್ಗೆ ಸಾಕಾಗುತ್ತೆ. ನೋಡಿ, ಇವಾಗ ಈ ರೀತಿ ಗಟ್ಟಿ ಆಗ್ತಾ ಹೋಗುತ್ತೆ. ಆವಾಗ ಇದಕ್ಕೆ ಒಂದು ಕಪ್ ಅಷ್ಟು ಬೆಲ್ಲನ ಸೇರ್ಸಿದೀನಿ. ಬೆಲ್ಲ ಕಡಿಮೆ ಬೇಕಂದ್ರೆ ಒಂದ್ ಮುಕ್ಕಾಲ್ ಕಪ್ ಅಷ್ಟು ಬೆಲ್ಲನ ಉಪಯೋಗಿಸ್ಬೋದು.
ಇವಾಗ ಬೆಲ್ಲ ಕೂಡ ಸೇರ್ಸಿದ್ದಾಗಿದೆ. ಬೆಲ್ಲ ಸೇರ್ಸಿದ್ದಾದ್ಮೇಲೆ ಇದು ಕರ್ಗೋವರೆಗೂ ನಿಧಾನಕ್ಕೆ ಹಾಗೇನೆ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ನಾನು ಎಣ್ಣೆ ಹಾಕೇ ಇಲ್ಲ, ಆದ್ರೂನು ಕೂಡ ಎಣ್ಣೆ ಅಂಶ ಬಿಟ್ಟಿದೆ. ಇವಾಗ ಒಂದು ಸ್ಪೂನ್ ಅಷ್ಟು ತುಪ್ಪನ ಸೇರ್ಸ್ಕೊತಾ ಇದ್ದೀನಿ. ನಾನು ತುಪ್ಪ ಅಂತೂ ಜಾಸ್ತಿ ಯೂಸ್ ಮಾಡ್ತಾನೆ ಇಲ್ಲ. ಇದ್ರಲ್ಲಿರೋ ಎಣ್ಣೆ ಅಂಶ ನಮ್ಗೆ ಕಾಯಲ್ಲಿ ಏನ್ ಹಾಕಿದೀವಿ ಆ ಕಾಯಿನಲ್ಲಿರುವಂತ ಜಿಡ್ಡಿನ ಅಂಶನೇ ಸಾಕಾಗುತ್ತೆ. ಒಂದು ಸ್ಪೂನ್ ಅಷ್ಟು ಫ್ಲೇವರ್ಗೋಸ್ಕರ ತುಪ್ಪನ ಸೇರ್ಸ್ಕೊಂಡಿದೀನಿ. ನೋಡಿ, ಇವಾಗ ಇದೇ ರೀತಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತ ಹೋಗ್ಬೇಕಾಗುತ್ತೆ. ಇದು ಗಟ್ಟಿಯಾಗಿ ನಮ್ಗೆ ಹಲ್ವಾ ಶೇಪಿಗೆ ಬರ್ಬೇಕು. ಆ ರೀತಿ ಇದನ್ನ ನಾವು ಚೆನ್ನಾಗಿ ಲೋ ಫ್ಲೇಮ್ ನಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡಷ್ಟು ಟೇಸ್ಟ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಇದನ್ನ ತಳ ತಳ ಹಿಡಿಯೋದಿಲ್ಲ, ಆದ್ರೂನು ಕೈ ಆಡ್ಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಇವಾಗ ಬೇಯಿಸ್ಕೋಬೇಕಾದ್ರೆ ಒಂದ್ ಐದ್ ನಿಮಿಷ ಅಂತೂ ಹಿಡ್ದೇ ಹಿಡಿಯುತ್ತೆ. ಒಂದ್ ಐದು ನಿಮಿಷ ಇದೇ ರೀತಿ ಲೋ ಫ್ಲೇಮ್ ನಲ್ಲಿ ಇಟ್ಕೊಂಡು ನಾವು ಬೇಯಿಸ್ಕೊಂತ ಹೋಗ್ಬೇಕಾಗತ್ತೆ. ನೋಡಿ, ಇವಾಗ ಆಲ್ಮೋಸ್ಟ್ ಗಟ್ಟಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಈಗ ನಾನು ಇನ್ನೊಂದ್ ಅರ್ಧ ಸ್ಪೂನ್ ಅಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ನೀವು ಇಷ್ಟ ಇಲ್ಲ ಅಂದ್ರೆ ಇಷ್ಟೇ ತುಪ್ಪದಲ್ಲಿ ಮಾಡ್ಕೋಬಹುದು. ಕೈಗೆಲ್ಲ ಅಂಟ್ಬಾರ್ದಂತ ಇನ್ನೊಂದ್ ಸ್ವಲ್ಪ ತುಪ್ಪ ಕೂಡ ಸೇರ್ಸ್ಕೊಂಡು ನೋಡಿ ಇವಾಗ ಹದಕ್ಕೆ ಬರ್ತಾ ಇದೆ. ಈ ಟೈಮಲ್ಲಿ ನಾನೊಂದು ಟ್ರೇಗೆ ಸ್ವಲ್ಪ ತುಪ್ಪನ ಸರುಕೊಂಡು ಇದನ್ನ ಟ್ರೇನ ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕಂದ್ರೆ ನಮ್ಗೆ ರಾಗಿ ಹಲ್ವಾ ಅಥವಾ ಹಾಲ್ಬಾಯಿ ಏನು ರೆಡಿ ಆಗುತ್ತೋ ಅದನ್ನ ತಕ್ಷಣನೇ ಹಾಕ್ಬಿಡ್ಬೇಕು, ತುಂಬಾ ಲೇಟ್ ಮಾಡಬಾರ್ದು. ಹಾಗಾಗಿ ಟ್ರೇಗೆ ಈ ರೀತಿ ತುಪ್ಪ ಸೇರ್ಸ್ಕೊಂಡು ಇಟ್ಕೊಂಡಿದೀನಿ. ನೋಡಿ, ಇವಾಗ ಕಂಪ್ಲೀಟ್ ಆಗಿ ಆಲ್ರೆಡಿ ಗಟ್ಟಿಯಾಗಿ ಒಂದ್ ಕಡೆ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಈ ರೀತಿ ನಮ್ಗೆ ಒಂದ್ ಸೈಡ್ ಒಂದೇ ಕಡೆಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂದ್ರೆ ನಮ್ಮ ಹಾಲ್ಬಾಯಿ ರೆಸಿಪಿ ರೆಡಿ ಆಗಿದೆ ಅಂತ ಅರ್ಥ. ನಾವು ಒಂದ್ ಸೈಡ್ ಅಲ್ಲಿ ಏನ್ ಟ್ರೇಗೆ ತುಪ್ಪ ಹಚ್ಕೊಂಡು ಇಟ್ಕೊಂಡಿದೀವೋ ಅದನ್ನ ಡೈರೆಕ್ಟ್ ಆಗಿ ಈ ರೀತಿ ಅದ್ರಲ್ಲಿ ಸೇರ್ಸ್ಬಿಡ್ಬನ್ನ. ನೋಡಿ, ಇವಾಗ ನಾನು ಟ್ರೇಗೆ ಸೇರಿಸ್ತಾ ಇದೀನಿ. ಸ್ವಲ್ಪ ಗಟ್ಟಿ ಆಗೋದಕ್ಕೂ ಮುಂಚೆನೆ ಈ ರೀತಿ ಸೇರ್ಸಿದ್ರೆ ತುಂಬಾ ಒಳ್ಳೆ ಶೇಪ್ ಬರುತ್ತೆ. ನಾನಿಲ್ಲಿ ಜಸ್ಟ್ ಸ್ವಲ್ಪ ಕ್ವಾಂಟಿಟಿನಲ್ಲ ಅಷ್ಟೇ ಮಾಡಿರೋದು. ನಿಮ್ಗೆ ಬೇಕಂದ್ರೆ ಇದನ್ನೇ ಡಬಲ್ ಮಾಡ್ಕೊಂಡು ಕೂಡ ಮಾಡ್ಕೋಬಹುದು. ನೋಡಿ, ಇವಾಗ ಲೈಟ್ ಆಗಿ ಈ ರೀತಿ ಪ್ರೆಸ್ ಮಾಡ್ಕೊಂಡು ಸ್ವಲ್ಪ ಸೆಟ್ ಮಾಡ್ಕೊಳ್ಳೋಣ. ತುಂಬಾ ಸೆಟ್ ಮಾಡೋದೇನ್ ಬೇಕಿಲ್ಲ, ಅದು ನೈಸ್ ಆಗಿರೋದ್ರಿಂದ ಅದೇ ಕೂಡ ಸೆಟ್ ಆಗಿರುತ್ತೆ. ಈ ರೀತಿ ಲೈಟ್ ಆಗಿ ಸೆಟ್ ಆದ್ಮೇಲೆ ಒಂದ್ ಟೂ ಅವರ್ ಅಂತೂ ಇದನ್ನ ಸೆಟ್ ಆಗ್ಲಿಕ್ಕೆ ಬಿಟ್ಟು ನೋಡಿ ಇವಾಗ ನಾನು ತೋರಿಸ್ತಾ ಇದ್ದೀನಿ. ಕಂಪ್ಲೀಟ್ ಆಗಿ ಇದು ಸೆಟ್ ಆಗಿದೆ. ಒಂದ್ ಟೂ ಟು ತ್ರೀ ಅವರ್ ಹಿಡಿಯುತ್ತೆ ಅಷ್ಟೇ. ನಿಮ್ಗೆ ಒಂದ್ ಅರ್ಧ ಗಂಟೆನಲ್ಲೆಲ್ಲ ಬೇಕಂದ್ರೆ ಫ್ರಿಡ್ಜ್ ಅಲ್ಲಿ ಇದನ್ನ ಸ್ಟೋರ್ ಮಾಡಿದ್ರೆ ತುಂಬಾ ಬೇಗನೆ ಆಗೋಗುತ್ತೆ. ಈ ರಾಗಿಯಿಂದ ಮಾಡೋದ್ರಿಂದ ಈ ಹಾಲ್ಬಾಯಿ ರೆಸಿಪಿ ಅಂತೂ ಮಕ್ಳಿಗಿರ್ಬೋದು, ವಯಸ್ಸಾದವ್ರಿಗಿರ್ಬೋದು, ಶುಗರ್ ಪೇಷಂಟ್ಸ್ಗಿರ್ಬೋದು ತುಂಬಾನೇ ಹೆಲ್ದಿ ರೆಸಿಪಿ ಅಂತಾನೆ ಹೇಳ್ಬೋದು. ಇದ್ರಲ್ಲಿ ಬೆಲ್ಲ ಹಾಕಿರೋದ್ರಿಂದ ಎಲ್ಲಾರು ಕೂಡ ಯೂಸ್ ಮಾಡ್ಬೋದು. ಮಕ್ಳಷ್ಟೇ ತುಂಬಾನೇ ಇಷ್ಟಪಟ್ಟು ತಿಂತಾರೆ, ಯಾಕಂದ್ರೆ ಸ್ಮೂತ್ ಆಗಿ ಸಾಫ್ಟ್ ಆಗಿರೋದ್ರಿಂದ ಎಲ್ರಿಗೂ ಇಷ್ಟ ಆಗುವಂತ ಸ್ವೀಟ್ ಇದು. ಮನೆಯಲ್ಲೇ ಹೆಲ್ದಿಯಾಗಿ ಮಾಡ್ಕೊಂಡ್ ತಿನ್ನೋದ್ರಿಂದ ನಾವು ಕೂಡ ನಮ್ಮ ಆರೋಗ್ಯನ ನೀಟಾಗಿ ಮೇಂಟೈನ್ ಮಾಡ್ಬೋದು. ನೋಡಿದ್ರಲ್ಲ ಎಷ್ಟು ಸಾಫ್ಟ್ ಆಗಿ ಸ್ಮೂತ್ ಆಗಿ ಮತ್ತೆ ಎಷ್ಟು ಶೈನಿಂಗ್ ಇದೆ ಅಂತ ತೋರಿಸ್ತಾ ಇದ್ದೀನಿ ನಾನು. ನೋಡಿ ಎಷ್ಟು ಶೈನ್ ಆಗಿದೆ ಅಂತ.
ಅಷ್ಟೇ ಸಾಫ್ಟ್ ಆಗಿ ಕೂಡ ಇದೆ. ನೋಡಿದ್ರಲ್ಲ ಈ ರಾಗಿ ಹಲ್ವಾ ರೆಸಿಪಿ ಅಥವಾ ರಾಗಿ ಹಾಲ್ಬಾಯಿ ರೆಸಿಪಿ ಯಾವ ರೀತಿ ಮಾಡೋದಂತ. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಖಂಡಿತ ನಿಮ್ಮ ಮನೆಯಲ್ಲಿ ಹೇಗ್ ಬಂತಂತ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತಷ್ಟು ಈಸಿ ಸಿಂಪಲ್ ರೆಸಿಪೀಸ್ಗಾಗಿ ಫ್ಲೇವರ್ಸ್ ಆಫ್ ಕರ್ನಾಟಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕೆ.